Sir, Kiru Nage shooting, song shooting ನಡೀತಿದೆ.
ಹೌದು.
ಹೇಗೆ ನಡೀತಿದೆ?
ತುಂಬಾ ಚೆನ್ನಾಗಿ ನಡೀತಾ ಇದೆ. ಇವತ್ತು ಎರಡನೇ ದಿನ ಶೂಟಿಂಗು. ಒಂದು ಮದುವೆ ಸೀನ್ ಶೂಟ್ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಮಸ್ತಿ, ಡ್ಯಾನ್ಸ್ ಎಲ್ಲ ಇದೆ. Hope it comes out well. Murali master choreography ಮಾಡ್ತಾ ಇರೋದಕ್ಕೆ. ಬ್ಯಾಂಗಲ್ ಬಂಗಾರಿ ಫೇಮ್ ಮುರಳಿ ಮಾಸ್ಟರ್ ಒಳ್ಳೊಳ್ಳೆ ಸ್ಟೆಪ್ಸ್ ಹಾಕಿದ್ದಾರೆ. ಇದರಲ್ಲೂ ಕೂಡ ಒಂದು ಹುಕ್ ಸ್ಟೆಪ್ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಸೀನಿಯರ್ ಆಕ್ಟರ್ಗಳೆಲ್ಲ ಇದ್ದಾರೆ, ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದಾರೆ.
ಹೌದು.
ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್ ಅವ್ರ ಜೊತೆ ಎಲ್ಲ ನೀವು ಸ್ಕ್ರೀನ್ ಶೇರ್ ಮಾಡ್ತೀವಿ?
ಆಕ್ಚುಲಿ I am blessed ಹೇಳ್ಬೇಕಂತಂದ್ರೆ, because ನಾವೆಲ್ಲ ಅವಾಗ ಟಿವಿಲಿ ನೋಡಿ, ಸಿನಿಮಾಗಳಲ್ಲಿ ನೋಡಿ ಬೆಳೆದಿರೋರು. ಸೊ ಈಗ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕೆ ಅವಕಾಶ ಸಿಕ್ಕಿದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅದು ಅಲ್ಲದೆ ಕೆಲವೊಂದು ಸೀನಿಯರ್ ಕಾಮಿಡಿ ಆರ್ಟಿಸ್ಟ್ ಕೂಡ ಇದ್ದಾರೆ. ಸೊ ಅವ್ರ ಜೊತೆ ಎಲ್ಲ ಕಾಂಬಿನೇಷನ್ಸ್ ಇತ್ತು. It's a feel good movie basically. So ನಿಮ್ಗೆಲ್ಲೂ ಬೇಜಾರಾಗಲ್ಲ. ಈಗಿನ ಟ್ರೆಂಡಲ್ಲಿ ಎಲ್ಲ ಹೇಗಿದೆ ಅಂತಂದ್ರೆ, ಇಲ್ಲ ಕಾನ್ಸೆಪ್ಟ್ ವೈಸ್, ಇಲ್ಲ ಏನಾದ್ರು ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಇಲ್ಲ ಒಂದು ಮಾಸ್ ಫಿಲ್ಮ್, ಈ ಥರದ್ದು ಏನಾದ್ರು ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಇದು ಹೇಗಿದೆ ಅಂದ್ರೆ, it's feel good movie. So ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಎಲ್ಲರೂ ಹೇಳ್ತಾರೆ ನಮ್ದು ಸಿನಿಮಾ ಡಿಫ್ರೆಂಟ್ ಇದೆ, ನಮ್ದು ಸಿನಿಮಾ ಡಿಫ್ರೆಂಟ್ ಇದೆ ಅಂತ. ಬಟ್ ಟು ಬಿ ಹಾನೆಸ್ಟ್, ನಮ್ದು it's a feel good movie. ಬಂದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ. ಹಾಗೆ ಎಲ್ಲ ಫನ್ ಇರುತ್ತೆ. So you will enjoy. So also ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಸೀರಿಯಲ್ ಇಂದ ಮೂವಿಗೆ ಬಂದಿದ್ದ ಚೇಂಜ್ ಓವರ್ ಹೇಗಿದೆ ಮತ್ತೆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಸೀರಿಯಲ್ ಮಾಡ್ತಾ ಇದ್ದೆ. So right from the beginning ನನಗೆ ಸೀರಿಯಲ್ ಇಂದ ಸಿನಿಮಾ ಟೇಕ್ ಓವರ್ ಮಾಡ್ಬೇಕನ್ನೋದು ಇಂಟೆನ್ಷನ್ ಇತ್ತು. ಸೊ ಅದಕ್ಕೆ ನಾನು ಸೀರಿಯಲ್ ಅಲ್ಲಿ ಓನ್ಲಿ ಸೆಕೆಂಡ್ ಲೀಡ್ಸ್ ಆ ಥರದ್ದು ನಾನು ಫೋಕಸ್ ಮಾಡ್ತಾ ಇದ್ದೆ. ಈಗ ಇದನ್ನ ಆಕ್ಚುಲಿ ನಂದು ಥರ್ಡ್ ಸಿನಿಮಾ, because ನಾನು ಫಸ್ಟ್ ಸಿನಿಮಾ ಆಲ್ರೆಡಿ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿದ್ದೆ. ನಾವು ಒಂದು ಟೀಮ್ ಸೇರಿ ಮಾಡಿದ್ವಿ. ಸೆಕೆಂಡ್ ಸಿನಿಮಾ ನಾನು ಒಂದು ಫೀಚರ್ ಫಿಲ್ಮ್ ಮಾಡಿದ್ದೆ, ನಾನು ಕುಸುಮ ಅಂತ. So this my first film and also the third film. So hero ಆಗಿ ಇದೆ ನನ್ನ ಮೊದಲನೇ ಸಿನಿಮಾ ಲಾಂಚ್ ಆಗ್ತಿರೋದು. I request ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು. ಇದೇ ಥರ ತುಂಬ ಜನ ಯಂಗ್ಸ್ಟರ್ಸ್ ಬರ್ತಾರೆ ಸಿನಿಮಾಗಳಿಗೆ. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಆಗಲ್ಲ, because ನಾವು ಇಲ್ಲಿ ಏನೇ ಎಫರ್ಟ್ಸ್ ಹಾಕಿದ್ರು ಅದು ಜನಕ್ಕೆ ರೀಚ್ ಆಗೋದು ನಿಮ್ಮಿಂದನೇ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಇದ್ರಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಆಗಿ ಬಾಲಿವುಡ್ ಆಕ್ಟರ್ ಕೂಡ ಒಬ್ಬರಿದ್ದಾರೆ.
ಹೌದು.
ಅವ್ರು ಯಾರು ಅಂತ ಹೇಳ್ಬೋದು ಸರ್?
ಅವರು ಅನುಪಮ್ ಖೇರ್ ಅವ್ರ ಬ್ರದರ್ ಬಂದಿದ್ದಾರೆ. ಸೊ ಅವರು one of the character play ಮಾಡ್ತಿದ್ದಾರೆ. ತುಂಬಾ ಜನ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. It's a very big crew. ಅದೇ ಹೇಳಿದ್ನಲ್ಲ, ಸೊ ಇಲ್ಲಿ ಕಾಮಿಡಿ ಇದೆ, ಒಂದು ಮೆಸೇಜ್ ಇದೆ. ಸೊ ತುಂಬಾ ಒಂದು ದೊಡ್ಡ ಬಳಗ, ಒಂದು ಜಾಯಿಂಟ್ ಫ್ಯಾಮಿಲಿ ಸೇರಿ ಹೇಗೆ ಒಂದು ಇವೆಂಟ್ ಮಾಡುತ್ತೋ ಆ ಒಂದು ವೈಬ್ ಬರುತ್ತೆ ನೀವು ಸಿನಿಮಾ ನೋಡಿದ್ರೆ.
Thank you sir, all the best.
Thank you so much. ದಯವಿಟ್ಟು ಸಪೋರ್ಟ್ ಮಾಡಿ.
ಇವತ್ತು ಸಾಂಗ್ ಶೂಟಿಂಗ್ ಮಾಡ್ತೀರಾ, ಎಷ್ಟು ಖುಷಿ ಇದೆ ಸರ್?
ತುಂಬಾ ಖುಷಿ ಇದೆ. ಒಳ್ಳೆ ಚಾಲೆಂಜಿಂಗ್ ವರ್ಕ್ ಇದ್ದು. ಬಿಜಾಪುರದಲ್ಲಿ ಒಂದು ವೀಕಲ್ಲೆಲ್ಲ ಅಲ್ಲಿ ಮಾಡ್ದು. ತುಂಬಾ ಚೆನ್ನಾಗಿದೆ. ಮುರಳಿ ಮಾಸ್ಟ್ರು, ಹೊಸ ಕಡಬ ಸರ್ ಡೈರೆಕ್ಟ್ರು, ಆಮೇಲೆ ಮೇಡಮ್ ಪ್ರೊಡ್ಯೂಸರ್ ಮೇಡಮ್ ಲತಾ ಮೇಡಮ್ ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಗೆ ಏನೇನು ಲೈಟ್ಸ್ ಬೇಕು ಅದೆಲ್ಲ ತರಿಸ್ಕೊಟ್ರು. ತುಂಬಾ ರಿಚ್ ಆಗಿ ಮಾಡ್ಬೇಕು ಅಂತ ಅವ್ರ ಕನ್ಸಲ್ಲಿ ಅನ್ಕೊಂಡಿದ್ರು ಮೇಡಮ್. ಅದೇ ತರ ನೀವೇ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದೆ.
ಸರ್, ಇನ್ನೂ ಎಲ್ಲೆಲ್ಲಿ ಶೂಟಿಂಗ್ ಇದೆ?
ಇದು ಚಿಕ್ಕಮಗಳೂರು ಮತ್ತೆ ಊಟಿ, ಗೋವಾದಲ್ಲೆಲ್ಲ ಸಾಂಗ್ ಇದೆ, ಅಲ್ಲೂ ಮಾಡ್ಬೇಕು ಅನ್ಕೊಂಡಿದ್ದೀವಿ.
ಇವಾಗ ಎಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಸರ್?
ಈಗ ಒಂದು 50% ಆಗೈತೆ. ನೆಕ್ಸ್ಟ್ ಇನ್ನೊಂದು 15 ಡೇಸ್ ಇದೆ ಶೂಟಿಂಗ್.
ಸರ್, ಜೂನಿಯರ್ ಆರ್ಟಿಸ್ಟ್ ಜೊತೆ ಸೀನಿಯರ್ ಆಕ್ಟರ್ಗಳನ್ನ ಹೇಗೆ ಮ್ಯಾನೇಜ್?
ಅದು ನಮಗೆ ಆಗಿನಿಂದಲೂ ಕರಗತ, ನಮ್ಗೇನಿಲ್ಲ. ಆಗಿಂದಲೂ ನಾವು ಒಂದು 15-20 ವರ್ಷದಿಂದ ಇದೇ ಫೀಲ್ಡಲ್ಲಿ ಇರೋದ್ರಿಂದ ಎಲ್ಲರೂ ಮ್ಯಾನೇಜಬಲ್ ಮಾಡ್ತೀವಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ಆರ್ಟಿಸ್ಟ್, ಹಿರಿಯರಲ್ಲಿ ಕಿರಿಯರಲ್ಲಿ. ಕ್ಯಾಮ್ರಾಮನ್ ಅಂದ್ರೆ ಸ್ವಲ್ಪ ನಾವು ಕೂಲಾಗಿರ್ತೀವಿ, ಮರ್ಯಾದೆ ಕೊಡ್ತಾರೆ ಅವರು. ನಾವು ಹೇಳ್ದಂಗೆ ಕೇಳ್ತಾರೆ, ಏನಿಲ್ಲ. ಫೋಕಸ್ ಹೋದ್ರು ಆಯ್ತು ಮಾಡಿ ಪರವಾಗಿಲ್ಲ ಅಂತ ಹೇಳ್ತಾರೆ.
Okay sir, thank you sir, all the best.
Thank you, ನಿಮಗೂ ಆಲ್ the best, ಒಳ್ಳೇದಾಗಲಿ, ಧನ್ಯವಾದ.
Thank you sir.
ನಮಸ್ತೆ, ನಾನು MN Suresh. ನಿಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗಲಿ. ಕೇಳಿ, ಏನು ಪ್ರಶ್ನೆಗಳು ಕೇಳ್ತೀರಾ ಕೇಳಿ.
ಅದೇ ಸಾಂಗ್ ಶೂಟಿಂಗ್ ನಡೀತಾ ಇದೆ, ಹೇಗೆ ನಡೀತಾ ಇದೆ ಸರ್?
ಚೆನ್ನಾಗಿ ನಡೀತಾ ಇದೆ. ನಿನ್ನೆಯಿಂದ ಈ ಅಸ್ತಿತ್ವ ಅನ್ನೋ ಒಂದು ಪಾರ್ಟಿ ಹಾಲ್ನಲ್ಲಿ ಮತ್ತು ರಿಸೆಪ್ಷನ್ ಹಾಲ್ನಲ್ಲಿ ಎರಡೂ ಕಡೆ ನಡೀತಾ ಇದೆ. ಎಂದ ಸುಮಾರು 200ರಿಂದ 300 ಜನ ಕಲಾವಿದರುಗಳು, ಸಹ ಕಲಾವಿದರುಗಳು, ಹಿರಿಯ ನಟರು, ನಟಿಯರು ಮತ್ತು ಡ್ಯಾನ್ಸಸ್ಸು ಎಲ್ಲರೂ ಕೂಡ ಭಾಗವಹಿಸ್ತದೆ. ಭಾಳ ಕಲರ್ಫುಲ್ ಆಗಿ ಅದ್ಭುತವಾದಂಥ ಒಂದು ತಂತ್ರಗಾರಿಕೆಯಲ್ಲಿ ಮುರಳಿ ಮೋಹನ್ ಅವರು ಕೊರಿಯೋಗ್ರಾಫರು ನಿರ್ದೇಶನ ಮಾಡ್ತಿದ್ದಾರೆ ಡ್ಯಾನ್ಸ್ನ, ಮತ್ತು ಅಶೋಕ್ ಕಡಬ ನಿರ್ದೇಶಕರು. ಕಿರುನಗೆ ಅನ್ನೋ ಸಿನಿಮಾ ಇದು. ಸಾಕಷ್ಟು ಜನ ಕಲಾವಿದರು, ಹಿರಿಯ ನಟರಾದಂಥ ಉಮೇಶ್ ಅಣ್ಣ, ಡಿಂಗ್ರಿ ನಾಗರಾಜು, ಸುಧಾ ಬೆಳವಾಡಿಯವರು, ಸಂಗೀತ ಅವರು, ಮಂಜುನಾಥ್ ಹೆಗಡೆಯವರು, ಉಮಾ ಹೆಬ್ಬಾರ್ ಅವರು, ಮತ್ತು ಹೀರೋ ವಿಜಯ್, ನಂತರ ಹೀರೋಯಿನ್ನು ಕುಸುಮ ಅಂತ, ನಂತರ ಸಾಕಷ್ಟು ಜನ ಹಿರಿಯ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ, ಕಿರಿಯ ಕಲಾವಿದರು ಭಾಗವಹಿಸಿದ್ದಾರೆ. ಭಾಳ ಸ್ವಾರಸ್ಯವಾಗಿ, ಭಾಳ ಒಳ್ಳೆ ಮೆಲೋಡಿಯಸ್ ಆಗಿರುವಂಥ ಹಾಡು, ಅದಕ್ಕೆ ಎಲ್ಲರೂ ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ಎರಡು ದಿನಗಳು ಕೂಡ ಭಾಳ ಲವಲವಿಕೆಯಿಂದ ಈ ಸುಂದರವಾದಂಥ ಈ ವಾತಾವರಣದಲ್ಲಿ ಈ ಒಂದು ನೃತ್ಯ ಸಂಯೋಜನೆ ನಡೀತಾ ಇದೆ. ನಾವು ಕೂಡ ಲವಲವಿಕೆಯಿಂದ ಈ ವಯಸ್ಸಲ್ಲೂ ಕೂಡ ಎಲ್ಲರ ಜೊತೆ ಭಾಗಿಯಾಗಿ ಒಂಥರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ.
ಸರ್, ನಿಮ್ಮ ಹಳೆ ಗೆಳೆಯರ ಜೊತೆ ಮತ್ತೆ ಜೊತೆಯಾಗಿರೋದು ಹೇಗೆ ಅನಿಸುತ್ತೆ?
ನೋಡಿ, ಇದು ನಿರಂತರವಾದಂಥ ಕಾಯಕ, ಅಂದರೆ ಕೆಲಸ. ನಮ್ಮದು ಒಂದು ವೃತ್ತಿ. ಚಿತ್ರರಂಗದಲ್ಲಿ ಚಿತ್ರೀಕರಣದಲ್ಲಿ ಭಾಗವಹಿಸುವಂಥದ್ದು ಕಲಾವಿದರಾಗಿ ನಮ್ಮ ವೃತ್ತಿ, ನಿಮ್ಗೆಲ್ರಿಗೂ ಗೊತ್ತಿರೋ ಥರ. ನಾವು ಮನಸ್ಫೂರ್ತಿಯಾಗಿ ಖುಷಿಯಿಂದ ನಮ್ಮ ಕೆಲಸವನ್ನು ಮಾಡ್ತಾ ಇದ್ವಿ. ನಮ್ಮ ಜೊತೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ನಮ್ಮ ಹಳೆಯ ಸ್ನೇಹಿತರು ಕೂಡ ಬಿಡುವಿನ ಸಮಯದಲ್ಲಿ ಚೇರಲ್ಲಿ ಕೂತ್ಕೋತೀವಿ, ಹರಟೆ ಹೊಡಿತೀವಿ, ಚಿತ್ರದ ಬಗ್ಗೆ ಮಾತಾಡ್ತೀವಿ, ನಮ್ಮ ಖಾಸಗಿ ವಿಚಾರವನ್ನು ಹಂಚ್ಕೋತೀವಿ, ಹಿಂದಿನ ನೆನಪುಗಳನ್ನು ಮೆಲುಕು ಹಾಕ್ತೀವಿ. ಇವೆಲ್ಲರ ಜೊತೆಗೆ ಊಟ ತಿಂಡಿ ಮತ್ತು ಮಾತುಕತೆ ಜೊತೆಗೆ ಕೆಲಸ ನಡೆಯುತ್ತೆ. ಆಮೇಲೆ ಸಾಕಷ್ಟು ಜನ ಹೊಸಬ್ರ ಜೊತೆನೂ ಕೂಡ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಅದೊಂದು ಖುಷಿ ಕೊಡ್ತಾ ಇದೆ. ನಾವು ಕಲಿಯುವಂಥದ್ದು ಬೇಕಾದಷ್ಟಿದೆ. ಸುದೀರ್ಘವಾದಂಥ 39 ವರ್ಷದ ಚಿತ್ರರಂಗದ ಕಾಯಕ ಅಥವಾ ಸೇವೆ, ಕಲಾ ಸೇವೆ, ಇದರಲ್ಲಿ ಪ್ರತಿ ಸಿನಿಮಾಗಳಲ್ಲೂ ಹೊಸ ಹೊಸಬ್ರನ್ನ ನಾವು ಭೇಟಿ ಆಗ್ತಾ ಇರ್ತೀವಿ. ಹಳಬ್ರನ್ನ, ಹಳೆ ನೆನಪುಗಳನ್ನು ಮೆಲುಕು ಹಾಕೋದ್ರ ಜೊತೆಗೆ ಎಲ್ಲ ನಮ್ಮ ಹಳೆಯ ಸ್ನೇಹಿತರನ್ನ ಜೊತೆಲೇ ಕೂಡಿಕೊಂಡು ಒಂದು ಅತ್ಯುತ್ತಮವಾದ ಒಂದು ಚಿತ್ರವನ್ನು ಮಾಡೋದಕ್ಕೆ ಚಿತ್ರೀಕರಣದಲ್ಲಿ ಈ ಒಂದು ಹಾಡಿನ ನೃತ್ಯ ಸಂಯೋಜನೆಯಲ್ಲಿ ನಾವು ಕೂಡ ಪರಸ್ಪರವಾಗಿ ನಮ್ಮ ಪ್ರತಿಭೆಯನ್ನ ಅದಕ್ಕೆ ವಿನಿಯೋಗಿಸ್ತಾ ಇದ್ವಿ. ಇದಿಷ್ಟು ಹೇಳ್ಬೋದು ಅಷ್ಟೇ.
Thank you sir, all the best.
Okay, ಒಳ್ಳೇದಾಗಲಿ ನಿಮಗೂ ಸಹ.
ಒಳ್ಳೆ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಅಂತ ನನಗೆ.
Sir, ಹಂಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಳ್ಳಿ.
ನಮ್ಮ ಸಿನಿಮಾದ ನಾಯಕಿ ಖುಷ್ಬು ಅಂತ ಈ ಚಿತ್ರದಲ್ಲಿ. ಅಂದ್ರೆ ಈಗಾಗಲೇ 60% ನಾವು ಶೂಟ್ ಮಾಡಿದ್ವಿ. ಇವ್ರದ್ದೊಂದು 35%, 40% ಬೇರೆ ಶೂಟ್ ಮಾಡಿರೋದು. ಇನ್ನು ಇವ್ರ ಪರ್ಸೆಂಟ್ ಜಾಸ್ತಿ ಇರೋದು. ಶೂಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಸಿನಿಮಾ, ಡೆಬ್ಯೂ ಸಿನಿಮಾ. ಮುಂದೆ ಒಳ್ಳೆ ಭವಿಷ್ಯ ಇದೆ ಅಂತ ನನ್ಗನ್ಸುತ್ತೆ.
ಮ್ಯಾಮ್, ಹೇಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲ ಡೆಬ್ಯೂ ಮೂವಿ ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. It's like as a fresher ಅವ್ರ ಸಪೋರ್ಟ್ ತುಂಬ ಬೇಕಾಗುತ್ತೆ ನನಗೆ. ಸೊ ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. I am so thankful to sir and producer ma'am, one dancer ಕೂಡ.
ಮೊದಲನೇ ಮೂವಿಲೇ ಸೀನಿಯರ್ ಆಕ್ಟರ್ಗಳ ಜೊತೆಲ್ಲ ಅಭಿನಯ ಚಾನ್ಸ್ ಸಿಕ್ಕಿದೆ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದು ಎಷ್ಟು ಖುಷಿ ಇದೆ ನಿಮಗೆ?
ಯಾ ಸರ್, ತುಂಬ ಖುಷಿ ಇದೆ. ಸೊ ಅದರಲ್ಲಿ ಬೇರೆ ಮಾತಿಲ್ಲ, ತುಂಬ ಖುಷಿ ಇದೆ ಸರ್.
Thank you.
Cinemas ಸಂಸ್ಥೆಯಲ್ಲಿ ಕಿರುನಗೆ ಅನ್ನೋ ಚಿತ್ರೀಕರಣ, ಒಂದು ಸಾಂಗಿನ ಚಿತ್ರೀಕರಣ, ಅಂದರೆ ಎಲ್ಲ ತುಂಬ ಆರ್ಟಿಸ್ಟ್ಗಳಿರತಕ್ಕಂಥ ಒಂದು ಸಾಂಗು, ಒಂದು ಮದುವೆ ಮನೆ ಸಾಂಗು. ನಮ್ಮ ಮುರಳಿ ಮಾಸ್ಟ್ರು ತುಂಬ ಅದ್ಭುತವಾಗಿ ನಿನ್ನೆ ಇವತ್ತು ಅಂದರೆ ಸುಮಾರು 100 200 ಜನ, 250 ಜನ ಜೂನಿಯರ್ ಸಹ ಕಲಾವಿದರುಗಳನ್ನೆಲ್ಲ ಹಾಕ್ಕೊಂಡು, ಆಮೇಲೆ ರಾಜು ಕೇರ್ ಅವರು, ಆಮೇಲೆ ಸಂಗೀತ ಅವರು, ಹೀಗೆ ತುಂಬ
ನಮ್ಮ ಚೆನ್ನೈ, ಬಾಂಬೆಯಿಂದ ಇವರು.
ಹೇಳಿದೆ ಹೀಗೆ ದೊಡ್ಡ ದೊಡ್ಡ ನಟರುಗಳೆಲ್ಲ ಅಭಿನಯಿಸ್ತಿರೋ ಸಾಂಗ್ನ ತುಂಬ ಒಂದು ಅದ್ಧೂರಿಯಾಗಿ ಎರಡು ಕಡೆ ಒಂದು ಸೆಟ್ ಹಾಕ್ಬಿಟ್ಟು ನಮ್ಮ ಮುರಳಿ ಮಾಸ್ಟರ್ ಅಂತೂ ತುಂಬ ಚೆನ್ನಾಗಿ ಸಾಂಗ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಯಾವತ್ತು ಅಂದರೆ ಈಗ ಬ್ಯಾಂಗಲ್ ಬಂಗಾರಿ ಹಿಟ್ಟಾಗಿದೆ ಸಾಂಗು, ಈ ಸಾಂಗು ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ.
ಖಂಡಿತ ನಮ್ಮ ಡೈರೆಕ್ಟರ್ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ. ತುಂಬಾ ಖುಷಿ ಆಗುತ್ತೆ ಡೈರೆಕ್ಟರ್ ನಮಗೆ. ಯಾಕಂದ್ರೆ ಈ ಸಾಂಗು ತುಂಬಾ ಮೆಲೋಡಿಯಾಗಿ ತುಂಬಾ ಕ್ಲಾಸಿ ಆಗಿದೆ ಈ ಸಾಂಗ್ನ. ಅದಕ್ಕೆ ನನಗೆ ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು ಇವರೆಲ್ಲ ಅಪ್ರೋಚ್ ಮಾಡಿ ಇಲ್ಲಿ ಮುರಳಿ ಮಾಸ್ಟರ್ ಮಾಡಲಿ, ಈ ಸಾಂಗ್ ಚೆನ್ನಾಗಿರತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ ಈ ಸಾಂಗ್ನ. ಅದನ್ನೇ ನಾನು ಉಳಿಸ್ಕೊಂಡಿದ್ದೀನಿ. ಯಾಕಂದ್ರೆ ಇದ್ರಲ್ಲಿ ಎರಡು ತರ ಸೆಟ್ ಕೊಟ್ಟಿದ್ದಾರೆ. ಈ ಕಡೆ ಒಂದರ ಮಾರ್ನಿಂಗ್ ಅಲ್ಲಿ ಅಷ್ಟದಾರೆದು ತೆಗೆಯುವಂಥದ್ದು, ಆಮೇಲೆ ರಿಸೆಪ್ಷನ್ ತರ ಸಾಂಗ್ ಇದು. ತುಂಬಾ ರಿಚ್ ಆಗಿ ಕ್ಯಾಮ್ರಾಮ್ಯಾನು ನಮ್ಮ ಗೌಡ್ರು ತುಂಬಾ ತುಂಬಾ ಚೆನ್ನಾಗಿ ಶೂಟ್ ಮಾಡ್ಕೊಟ್ಟಿದ್ದಾರೆ. ಎಲ್ಲಾನು ಈ ಸಾಂಗ್ ಅಲ್ಲಿ ಎಲ್ಲ ಪ್ರತಿಯೊಂದು ಇದೆ. ಡ್ಯಾನ್ಸ್ ಇರುತ್ತೆ, ಸ್ವಲ್ಪ ಎಮೋಷನ್ಸ್ ಇರುತ್ತೆ, ಸ್ವಲ್ಪ ಇನ್ನೇನಂತಾರೆ ಸ್ವಲ್ಪ ಡ್ಯಾನ್ಸು, ಎಮೋಷನ್ಸು, ಆಮೇಲೆ ಸ್ವಲ್ಪ ಕಾಮಿಡಿ, ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಲ್ಲರೂ ಇದ್ದಾರೆ ಈ ಸಾಂಗ್ ಅಲ್ಲಿ.
ಜಾಲಿ ಜಾಲಿ.
ತುಂಬಾ ರಿಚ್ ಆಗಿ ಕಾಣುತ್ತೆ ಸಾಂಗು. ಒಂದು ಹುಕ್ ಮೂಮೆಂಟ್ ಇಟ್ಟಿದ್ದೀವಿ ಈ ಸಾಂಗ್ ಅಲ್ಲಿ. ಆ ಹುಕ್ ಮೂಮೆಂಟ್ ಚೆನ್ನಾಗಿ ರಿಜಿಸ್ಟರ್ ಆಗುತ್ತೆ ಎಲ್ಲಾನು ಪ್ರತಿಯೊಬ್ಬರು. ಆಮೇಲೆ ಹೀರೋ ಹೀರೋಯಿನ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಮದುವೆ ಗಂಡು ಮದುವೆ ಹೆಣ್ಣು, ಆಮೇಲೆ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಪ್ರತಿಯೊಬ್ಬರು ಎಲ್ಲಾನು ಇನ್ವಾಲ್ವ್ಮೆಂಟ್ ತುಂಬಾ ಖುಷಿ ಖುಷಿಯಾಗಿ ನಡೆಯುವಂತ ಸಾಂಗ್ ಇದು. ಚೆನ್ನಾಗಿ ಬಂದಿದೆ ಸಾಂಗ್.
ಸರ್, ಇನ್ನೂ ಎಷ್ಟು ದಿವಸ ಇದೆ ಶೂಟಿಂಗು? ಎಲ್ಲಿ ಗಂಟ ಬಂದಿದೆ ಶೂಟಿಂಗ್?
ಈಗಾಗಲೇ ಒಂದು 65% ಆಗಿದೆ, ಇನ್ನು 35% ಇದೆ. ಅಂದ್ರೆ ನಾವು ಹೊರಗಡೆ ಶೂಟ್ ಮಾಡಿದ್ದು, ಬಿಜಾಪುರ ಆ ಸೈಡಲ್ಲೆಲ್ಲ. ಈಗ ಚಿಕ್ಕಮಗಳೂರು, ಕೆಲವೊಂದು ಊಟಿ, ಕೊಡೈಕೆನಾಲಲ್ಲಿ ಶೂಟ್ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ದೆಲ್ಲ ಸಾಂಗ್ಗಳು ನಮ್ಮ ಮುರಳಿ ಸರ್ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ವಿ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವೇನು ಒಂದು ಕನಸು ಕಂಡಿರ್ತೀವಿ ಈ ತರ ಇರಬೇಕು ಅಂತ ಅಂದ್ಬಿಟ್ಟು, ಅದಕ್ಕಿನ್ನ ಹೆಚ್ಚಾಗಿ ನಮಗೆ ಮಾಡಿ ತೋರಿಸ್ತಾರೆ ಮುರಳಿ ಸರ್.
ಇಲ್ಲ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಇದರ ಜೊತೆಗೆ ಅಂತ ಹೇಳ್ತಾ ಇಲ್ಲ, ತುಂಬಾ ಹಂಬಲ್, ತುಂಬಾ. ಯಾಕಂದ್ರೆ ಒಬ್ಬ ಡೈರೆಕ್ಟ್ರು ಅನ್ನೋದಕ್ಕಿನ್ನ ಒಂದು ಕೆಲಸ ತಗೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಚೆನ್ನಾಗಿ ತಗೊಂತ ಇದ್ದಾರೆ. ಯಾಕಂದ್ರೆ ತುಂಬಾ ಕೆಲವೊಬ್ಬೊಬ್ರು ನೋಡಿದೀವಿ ನಾವು, ಎಲ್ಲಾ ತರದ ಡೈರೆಕ್ಟರ್ಗಳು ನೋಡಿದ್ದೀವಿ. ಬಟ್ ನನ್ಗೆ ತುಂಬಾ ಇಷ್ಟ ಆಯ್ತು ನಮ್ಮ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದಕ್ಕೆ. ಯಾಕಂದ್ರೆ ಯಾವುದೇ ತರಹ ಅಂದ್ರೆ ಏನಂತೀರಾ ನಿಮಗೆ, ತುಂಬಾ ತರ ಇರುತ್ತೆ ಕೆಲಸ ಮಾಡೋದ್ರಲ್ಲಿ, ಒಂದೊಂದ್ ತರ ಇರ್ತದೆ. ಬಟ್ ಇನ್ವಾಲ್ವ್ಮೆಂಟು ಇರಬೇಕು, ಜೊತೆಗೆ ಅದ್ರ ಜೊತೆ ಕೆಲಸ ಹೆಂಗ್ ತಗೋಬೇಕು, ಯಾವ ತರ ಮಾಡ್ಬೇಕು ಅನ್ನೋದನ್ನ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಆಮೇಲೆ ಪ್ರತಿಯೊಂದನ್ನು ಪಾಪ ಇವರು ಇಷ್ಟೆಲ್ಲ ಬರುತ್ತೆ ಅಂತ ಕಾರಣ ಅಂದ್ರೆ ಡೈರೆಕ್ಟರ್ನೇ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ತಲೆ ಕೆಡಿಸ್ಕೊಂಡು ಎಲ್ಲಾನು ಪ್ರತಿಯೊಂದೂ ಈ ಜಾಗಕ್ಕೆ ಆಗ್ಲಿ, ಆಮೇಲೆ ಡ್ಯಾನ್ಸರ್ಸ್ಗಾಗ್ಲಿ, ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗ್ಲಿ, ಆಮೇಲೆ ಲೈಟಿಂಗ್ಸ್ ಆಗ್ಲಿ, ಪ್ರತಿಯೊಂದೂ ಇವರು ಇಲ್ಲದೆ ನಡೆಯೋದಿಲ್ಲ. ಯಾಕಂದ್ರೆ ಇವರು ಅಷ್ಟು ಒಂದು ಇನ್ವಾಲ್ವ್ಮೆಂಟ್ ಅಲ್ಲಿ ಎಲ್ಲ ಪ್ರತಿಯೊಂದೂ ಸರಿ ಇರ್ಲಿ ಚೆನ್ನಾಗಿರುತ್ತೆ, ಪಾಪ ಎಲ್ಲ ಪ್ರೊಡ್ಯೂಸರ್ಗೆ ಹೇಳಿ ಕನ್ವೆ ಮಾಡಿ, ಪಾಪ ಪ್ರೊಡ್ಯೂಸರ್ ಕನ್ವೆ ಮಾಡಿಸಿ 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 ಮಾಡಿಸ್ತಾ ಇದ್ದಾರೆ. ಖುಷಿ ಆಗುತ್ತೆ. Thank you sir.
Sir, ಇದು ಎಷ್ಟು ಸಾಂಗ್ಸ್ ಇದೆ ಸರ್? ಎಲ್ಲೆಲ್ಲಿ ಮಾಡ್ಬೇಕಂತ ಪ್ಲಾನ್ ಅಲ್ಲಿ ಸರ್?
ನಾವು ಮಾಡ್ಬೇಕು, ತುಂಬಾ ಆಸೆಗಳಿದೆ, ಎಲ್ಲೆಲ್ಲೋ ಮಾಡ್ಬೇಕು ಅಂತ. ಡೈರೆಕ್ಟರ್ ಒಪ್ಪಿಗೆ ಮಾಡ್ಬೇಕು, ಪ್ರೊಡ್ಯೂಸರ್ ಓಕೆ ಮಾಡ್ಬೇಕು.
ಇಲ್ಲ, ಒಂದ್ ಸಾಂಗು ಗೋವಾ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇನ್ನೊಂದು ನಮ್ಮ ಕರ್ನಾಟಕ ಇದು ಚಿಕ್ಕಮಗಳೂರು, ಉಡುಪಿ ಆ ಸೈಡಲ್ಲೇ ಮಾಡ್ಬೇಕು ಅಂತ, ಇನ್ನೊಂದು ಕೊಡೈಕೆನಾಲಲ್ಲಿ ಮಾಡೋಣ ಅಂತ.
ಇದೆ ತುಂಬಾ ಚೆನ್ನಾಗಿ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಬೇರೆ ಬೇರೆ ತರನೇ ಮಾಡ್ಸಿದ್ದಾರೆ ಡೈರೆಕ್ಟರ್.
ಅಂದ್ರೆ AR Rahman student Sukrut ಅಂದ್ಬಿಟ್ಟು ಇದು ಫಸ್ಟ್ ಟೈಮ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ, ಈ ಸಿನಿಮಾದ ಡೆಬ್ಯೂ ಆಗಿದ್ದಾರೆ. ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿದ್ದಾರೆ.
ಇನ್ನೂ ಎಷ್ಟು ಸಾಂಗ್ ಇದೆ ಸರ್? ಟೋಟಲ್ ಮೂವಿಲಿ ಎಷ್ಟು ಸಾಂಗ್ ಇದೆ?
ಟೋಟಲ್ ಮೂವಿಲಿ 5 ಸಾಂಗ್ ಇದೆ. ಒಂದು ಪ್ಯಾಥೋ ಬಿಟ್ ಸಾಂಗ್ ಅದು, ಇನ್ನು ನಾಲ್ಕು ಸಾಂಗ್ ಇದೆ.
ನಾಲ್ಕು ಸಾಂಗು ಮುರಳಿ ಮಾಸ್ಟರೇ ಇದೆ ಕೊರಿಯೋಗ್ರಾಫ್ ಮಾಡಿ.
ಮುರಳಿ ಮಾಸ್ಟರ್ ಮಾಡ್ತಾರೆ, ಇನ್ಯಾರು ಮಾಡಲ್ಲ.
Thank you sir, all the
Thank you, thank you, thank you.
ನಮ್ಮ ಫಸ್ಟ್ ಮೂವಿ ಪ್ರೊಡಕ್ಷನ್ ವೈಸು ನಿಮ್ಮದು ಫಸ್ಟ್ ಪ್ರೊಡಕ್ಷನ್ ಹೇಗೆ ನಡೀತಿದೆ ಮತ್ತೆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹಾ, ಚೆನ್ನಾಗಿದೆ. ಫಸ್ಟ್ ಪ್ರಾಡಕ್ಟ್ ಹರ್ಷಿನಿ ಸಿನಿಮಾಸ್ ಅಂತ ದೇವೇಗೌಡರು ಇದ್ ಮಾಡಿ ಲಾಂಚ್ ಮಾಡಿರೋ ಪ್ರೊಡಕ್ಷನ್ ನಮ್ದು. ಚೆನ್ನಾಗಿ ನಡೀತಾ ಇದೆ ಚಿತ್ರೀಕರಣ ಎಲ್ಲ. ನಮ್ ಡೈರೆಕ್ಟರ್ ಟೀಮ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದೆ. ಚೆನ್ನಾಗಿ ನಡೀತಾ ಇದೆ. ಹೋಪಿಂಗ್ ಫಾರ್ the best ಅನ್ಕೊಂಡಿದ್ದೀನಿ.
Ma'am, ಎಷ್ಟು ದಿವಸ ಆಲ್ರೆಡಿ ಶೂಟಿಂಗ್ ಆಗಿದೆ, ಇನ್ನು ಎಷ್ಟು ದಿವಸ ಬಾಕಿ ಇದೆ shooting?
ಮಾಡಿದ್ದೀವಿ, ಒಂದ್ 40% 50% ವರೆಗೂ ಆಗಿದೆ. ಇನ್ನೂ ಆಗ್ಬೇಕು ಸಾಂಗ್ಸ್, ಇನ್ನು ಟಾಕಿ ಪೋರ್ಷನ್ ಇನ್ನೂ ಇದೆ, ಇನ್ನೂ ಇದೆ.
ಸ್ಕೆಡ್ಯೂಲ್ ವೈಸ್ ಎಷ್ಟು ಸ್ಕೆಡ್ಯೂಲ್ ಕಂಪ್ಲೀಟ್ ಆಗಿದೆ?
3 to 4 schedules ಮಾಡಿದ್ದೀವಿ, ಇನ್ನೂ ಇದಾವೆ, ಸುಮಾರು ಇದಾವೆ. ಆರ್ಟಿಸ್ಟ್ ಎಲ್ಲ ಹೊರಗಡೆ ಕಡೆಯವರಿಂದ ಇರೋದ್ರಿಂದ ನಡೀತಾ ಇದೆ, ನಿಧಾನಕ್ಕೆ ಮಾಡ್ತಾ ಇದ್ದೀವಿ.
ಇನ್ನು ಯಾವ್ಯಾವ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡ್ಬೇಕಂತಿದ್ದೀರಾ? ಹೇಗ್ ನಡೀತಿದೆ ಪ್ಲಾನ್?
ಸಾಂಗ್ ಲೊಕೇಶನ್ ಇನ್ನೂ ನಾವು ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ. ಇವಾಗ ಒಂದ್ ಫಸ್ಟ್ ಸಾಂಗ್ ಇಲ್ಲಿ ಮಾಡ್ತಾ ಇದೀವಿ, ಮದ್ವೆ ಸಾಂಗು. ಇನ್ನೂ ಸುಮಾರು ಸಾಂಗ್ಸ್ ಇದೆ, ಡುಯೆಟ್ ಸಾಂಗ್ಸ್ ಎಲ್ಲ ಇದೆ, ಇಂಟ್ರೋ ಸಾಂಗ್ ಇದೆ. ಅದೆಲ್ಲ ನಾವ್ ಇನ್ನೂ ಲೊಕೇಶನ್ ಇನ್ನೂ ಫೈನಲ್ ಮಾಡ್ಕೊಂಡಿಲ್ಲ. ನೋಡ್ಕೋಬೇಕು, ವೆದರ್ದೆಲ್ಲ ನೋಡ್ಕೊಂಡು ಮಾಡೋಣ ಅನ್ಕೊಂಡಿದೀವಿ.
Thank you, all the best.
Thank you, thank you, thank you.